ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಎಂಕಾಂನಲ್ಲಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದ ಅಸ್ಮಾ ಅಫ್ರಿನೆ ಸಚಿವ ರವರಿಂದ ಸನ್ಮಾನ ಇತ್ತೀಚೆಗೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ನಡೆದ ಎಂಕಾಂ ಪರೀಕ್ಷೆಯಲ್ಲಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿರುವ ಚಿಂತಾಮಣಿ ನಗರದ ಅಸ್ಮಾ ಆಫ್ರಿನೆ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದ ಕಾರಣ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ರವರು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಿದರು ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಹರೀಶ್ ಮುಖಂಡರಾದ ಶೇಖ್ ಸಾದಿಕ್ ರಜ್ವಿ ಜಮೀರ್ ಅಕ್ಮಲ್ ಸಿಕಂದರ್ ರಹೀಮ್ ಖಾನ್ ಶಾಕಲ್ ಚಂದ್ ಕೆಎಲ್ಎನ್ ನಾಗ ಮೌಲಾ ತಬರೇಜ್ ಅಲ್ತಾಫ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಎಂ ಕಾಮ್ ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ನಮ್ಮ ಚಿಂತಾಮಣಿಯ ವಾರ್ಡು ವಾರ್ಡ್ ನಂಬರ್ ಹದಿನೇಳರ ಅಸ್ಮಾ ಫ್ರೀ ಇವರು ವಿಶ್ವವಿದ್ಯಾಲಯದಲ್ಲಿ ಸುಮಾರು ಎಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟ್ ತೆಗೆದುಕೊಂಡು ಮೂರನೇ ರ್ಯಾಂಕನ್ನು ಕೊಟ್ಕೊಂಡಿದ್ದಾರೆ ಭಾಳ ಹೆಮ್ಮೆಯ ವಿಚಾರ ಚಿಂತಾಮಣಿಯ ಒಬ್ಬ ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದಿರ್ತಕ್ಕಂಥ ಹೆಣ್ಮಗಳು ಹೆಚ್ಚಾಗಿ ಇವತ್ತು ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಓದುವಂಥವರು ಇವತ್ತು ವಿಶೇಷ ಹೆಣ್ಮಕ್ಕಳನ್ನು ಓದಿಸುವಂಥದ್ದು ಕಮ್ಮಿ ಆದರೆ ಇತ್ತೀಚೆಗೆ ಇವತ್ತು ಬಹಳಷ್ಟು ಜನ ಗಂಡು ಹುಡುಗರಿಗಿಂತ ಹೆಚ್ಚಾಗಿ ಮುಸ್ಲಿಂ ಹೆಣ್ಮಕ್ಳು ಇವತ್ತು ಭಾಳಷ್ಟು ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ ಈಗ ಕಾಮಲ್ಲಿ ಕೂಡ ಎರಡನೇ ಸ್ತೆ ರ್ಯಾಂಕನ್ನು ಪಡೆದಿದ್ದಾರೆ ಈಗ ಎಂ ಕಾಮಲ್ ಸಹ ಇವತ್ತು ಒಳ್ಳೆಯ ಉತ್ತಮ ಮೂರನೆಯ ರ್ಯಾಂಕನ್ನು ಪಡೆದಿರ್ತಕ್ಕಂಥದ್ದು ಅವರಿಗೆ ನನ್ನ ವೈಯಕ್ತಿಕ ಮತ್ತು ನಮ್ಮ ಚಿಂತಾಮಣಿ ಸಂಸ್ಥೆ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಅವರ ವಿಶೇಷವಾಗಿ ಅವರ ತಂದೆ ತಾಯಿಗಳಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಬೇಕಾಗತ್ತೆ ಅವರು ಉನ್ನತ ವ್ಯಾಸಾಂಗಕ್ಕೆ ಮಗಳ ಮೇಲೆ ನಂಬಿಕೆ ಇಟ್ಕೊಂಡು ಉನ್ನತ ವ್ಯಾಸಾಂಗ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಲ್ಲ ಅದಕ್ಕೂ ಅವರು ಅಭಿನಂದನರ ಅಂಥೇಳಿ ಅಂಥೇಳಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಹೇಳಿ ಇವತ್ತು ನಾನು ಹೇಳ್ತಾ ಇದೇ ರೀತಿಯಾಗಿ ಹೆಚ್ಚಿನ ಒಂದು ಮಟ್ಟದಲ್ಲಿ ಮಕ್ಕಳು ವಿದ್ಯಾವಂತರಾಗಬೇಕು ಈಗ ಮುಂದೆ ಏನು ಅಂತಕ್ಕಂಥ ಪ್ರಶ್ನೆ ಬರ್ತದೆ ಹಲವಾರು ಸಂದರ್ಭದಲ್ಲಿ ಇವತ್ತು ಬಿ ಕಾಮ್ ಇರ್ಬೋದು ಎಮ್ ಕಾಮ್ ಅಥವಾ ಬೇರೆ ಬೇರೆ ಸ್ನಾತಕೋತ್ತರ ಒಂದು ವಿದ್ಯಾಭ್ಯಾಸವನ್ನು ಮಾಡಿದಂಥವ್ರಿಗೆ ಮದುವೆ ಮಾಡಿದ ಮೇಲೆ ಮತ್ತೆ ಮನೇಲಿ ಕೂಡ ಕೆಲಸ ಮಾಡಿದಾಗ ಇಷ್ಟೆಲ್ಲ ಪಾಪ ಅವರ ಒಂದು ಪ್ರತಿಭೆಗೆ ಯಾವುದೇ ರೀತಿ ಫಲ ಇಲ್ಲೇ ಇರ್ತಕ್ಕಂಥದ್ದಾಗತ್ತೆ ಅದರಿಂದ ಇವತ್ತು ಅವರು ಮುಂದೆ ಉದ್ಯೋಗಗಳು ಸಿಗುವಂಥದ್ದು ಕಷ್ಟ ಇದೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಆದರೆ ಆ ಪ್ರಯತ್ನವನ್ನು ಮಾಡಬೇಕಾಗತ್ತೆ ಅವರಲ್ಲಿರ್ತಕ್ಕಂಥ ಪ್ರತಿಭೆ ಅವಕಾಶ ಸಿಕ್ಕಿದ್ರೆ ಅವರ ಮನೆಯಲ್ಲಿ ಅವರ ತಂದೆ ತಾಯಿಗಳು ಒಪ್ಪಿದ್ರೆ ಅವರು ಏನು ಪಿ ಎಚ್ ಡಿ ಮಾಡ್ತಕ್ಕಂಥದ್ದಕ್ಕೂ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಈ ಕಾರಣಕ್ಕಾಗಿ ಇವತ್ತು ನಾವು ಈ ರೀತಿ ಉನ್ನತ ವ್ಯಾಸಂಗ ಉದ್ಯೋಗ ಅವಕಾಶಗಳು ಲಭಿಸಬೇಕಾದ್ರೆ ಇವತ್ತು ನಾವು ಕೈಗಾರಿಕೆಗಳನ್ನು ತರತಕ್ಕಂಥದ್ದು ಭಾಳ ಅತ್ಯವಶ್ಯಕ ಅಂತಕ್ಕಂಥದ್ದು ಇವತ್ತು ಎಮ್ ಕಾಮ್ ಮಾಡಿರ್ತಕ್ಕಂಥವ್ರಿಗೆ ದೊಡ್ಡ ದೊಡ್ಡ ಕೈಗಾರಿಕೆಗಳಲ್ಲಿ ಅಕೌಂಟಿಂಗ್ ಕೆಲಸ ಮತ್ತು ಬೇರೆ ಬೇರೆ ಅಡ್ಮಿನಿಸ್ಟ್ರೇಷನ್ ಕೆಲಸಗಳು ಬೇರೆ ಬೇರೆ ಅದಕ್ಕೆ ಕಾಮರ್ಸಿಗೆ ಸಂಬಂಧಪಟ್ಟಂತೆ ಏನೇನು ಅವು ಲಭ್ಯತೆ ಆಗ್ತಕ್ಕಂಥ ಅವಕಾಶಗಳಿರ್ತವೆ ಆದರೆ ಇದಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಇದಕ್ಕೆ ತಕ್ಷಣಕ್ಕೆ ನಾವು ಮಾಡೋಂಥದ್ದು ಸಾಧ್ಯ ಇರದಿರ್ಬೋದು ಇನ್ನು ಒಂದೆರಡು ವರ್ಷದಲ್ಲಾದರೂ ಖಂಡಿತ ಇದಕ್ಕೆ ಏನಾದರೂ ಒಂದು ಮಾರ್ಗೋಪಾಯ ನಾವು ಕಂಡುಹಿಟ್ಕೊಂಡು ಕೈಗಾರಿಕೆಗೂ ಪ್ರಾರಂಭ ಆಗುವಂಥದ್ದು ಆಗಬೇಕು ಎರಡು ವರ್ಷದಲ್ಲಿ ಕೈಗಾರಿಕೆಗಳು ಪ್ರಾರಂಭ ಆಗಬೇಕು ಪ್ರಯತ್ನಗಳಲ್ಲ ಪ್ರಯತ್ನೀಟು ಅಲ್ಲಿ ಮಾಡ್ತಾ ಇದ್ದೀವಿ ಈಗ ಒಂದು ವರ್ಷ ಕಳೆದಿದೆ ಹಲವಾರು ಪ್ರಯತ್ನಗಳು ಮಾಡಿದ್ದೀವಿ ನಾವು ಇನ್ನು ಇನ್ನು ಕೈಗಾರಿಕೆಗಳು ತರುವಂಥದ್ದಕ್ಕೆ ಮುಂದಿನ ದೇಶಗಳಲ್ಲಿ ನಾವೆಲ್ಲ ರೀತಿ ಒಂದು ಒತ್ತಡ ಆಗ್ತಾಯಿದ್ದೀವಿ ಅದರಿಂದ ಈ ರೀತಿ ಮಕ್ಕಳು ವಿದ್ಯಾವಂತರಾದಂಥ ಸಂದರ್ಭದಲ್ಲಿ ಅವರಿಗೆ ಕೆಲಸ ಸಿಗಿದಾಗ ಆ ಸಂಸಾರದಲ್ಲಿ ಒಂದು ಬದಲಾವಣೆ ಆಗುತ್ತೆ ಆರ್ಥಿಕವಾಗಿ ಆ ಒಂದು ಮನೆಯ ಒಂದು ಬದಲಾವಣೆ ದಿಕ್ಕಿನಲ್ಲಿ ಸಾಕ್ತಕ್ಕಂಥದ್ದಾಗತ್ತೆ ನಂತರ ಅವ್ರ ಮಕ್ಕಳು ಈ ರೀತಿಯಾಗಿ ಸಮಾಜದಲ್ಲಿ ಒಂದು ಪರಿವರ್ತನೆ ಆಗ್ತಕ್ಕಂಥ ಅವಕಾಶಗಳು ಹೆಚ್ಚಿದಾವೆ ಅಂತಕ್ಕಂಥ ಮಾತುಗಳಲ್ಲಿ ಮತ್ತೊಮ್ಮೆ ನಮ್ಮ ಆ ಭಾಗದ ಮುಖಂಡರು ಎಲ್ಲರೂ ನಮ್ಮ ಕೌನ್ಸಿಲರ್ ಹರೀಶ್ ಆಗ್ಬೋದು ಇನ್ನು ಇತರೆ ನಮ್ಮ ಸಮಿ ನಾಮನಿರ್ದೇಶಿತ ಸ ಸದಸ್ಯರಾಗಿರ್ತಕ್ಕಂಥ ಸಮಿ ಅಕ್ಮಲ್ಲು ನಾಗರಾಜು ಸಿಕಂದರು ಕಬ್ರೇಜು ಶಕಾಲ್ ಚಾಂದ್ ಶಕಲ್ ಚಾಂದ್ರು ಶಕಾಲ್ ಚಾಂದ್ ಜಮೀರು ನಮ್ಮ ನಮ್ಮಲ್ಲ ನೈ ಕೂಲಿಂಗ್ ಕ್ಲಾಸ್ ಆಗಿ ಮೇಡಮ್ ಯಾವುದು ರಸೂಲ್ ಮಹಬೂಬ್ಜಾನ್ ಮೇಡಮ್ ಅವರು ಇವರೆಲ್ಲರೂ ಇವತ್ತು ಈಗ ಅವ್ರಿಗೆ ಸನ್ಮಾನ ಮಾಡಬೇಕು ಉನಾವ್ರು ಕೂಡ ಬಂದಿದ್ದಾರೆ ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡಬೇಕು ಪ್ರೋತ್ಸಾಹ ಕೊಡಬೇಕು ಅಂದರು ಇದು ಒಳ್ಳೆಯ ಒಂದು ಕೆಲಸ ಮುಂದೆ ಘಟಿಕೋತ್ಸವ ಆಗುತ್ತೆ ಕಾನೂನು ಆಗುತ್ತೆ ಆಗ ಬಹುಶಃ ನಾನೇ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ ನಾನು ಗೌರ್ನರ್ ಅವರು ಇರ್ತೀನಿ ಅವತ್ತು ಅವರಿಗೆ ಅಲ್ಲಿ ವೇದಿಕೆಯಲ್ಲೂ ಕೂಡ ಅವರಿಗೆ ಚಿನ್ನದ ಪದಕ ಪ್ರವೃತ್ತಿದ್ದಾಗ ಅವರಿಗೆ ಗವರ್ನರ್ ಅವ್ರ ಜೊತೆ ನಾನು ಇರ್ತೀನಿ ಆದ್ದರಿಂದ ಒಂದು ಒಳ್ಳೆಯ ಒಂದು ಇದೊಂದು ಕ ಅಂತ ಈ ಸಂದರ್ಭದಲ್ಲಿ ಹೇಳಿ ಇದೇ ರೀತಿ ಬೇರೆಯವ್ರಿಗೆ ಈ ನಮ್ಮ ಅಸ್ಮಾಸ್ತಿ ಪ್ರೋತ್ಸಾಹ ಆಗಲಿ ಬೇರೆ ಮುಸ್ಲಿಮಾನ್ ಸಮುದಾಯದಲ್ಲಿರ್ತಕ್ಕಂಥದ್ದೇ ಹೆಣ್ಮಕ್ಳು ಇರ್ಬೋದು ಬರೀ ಹೆಣ್ಮಕ್ಳೆ ಅಲ್ಲ ಗಂಡು ಹುಡುಗರು ಓದಬೇಕು ಏನು ಮನಸ್ಸೋದು ಗಂಡು ಹುಡುಗರು ಓದಿದ್ರೆ ನಾಳೆ ಬೆಳಗ್ಗೆ ಈ ರೀತಿ ಹೆಚ್ಚು ಓದಿರ್ತಕ್ಕಂಥ ಹೆಣ್ಮಕ್ಳಿಗೆ ವಿದ್ಯಾವಂತ ಹುಡುಗರು ಮದುವೆ ಆಗಲಿಕ್ಕೆ ಅವಕಾಶ ಆಗುತ್ತೆ ಯಾವಾಗ ಗಂಡು ಹುಡುಗರು ಓದಲಿಲ್ಲ ಅಂದರೆ ಇಂಥ ಮಕ್ಕಳು ಹೆಣ್ಮಕ್ಳು ಓದಿದಾಗ ನಾಳೆ ಅವರಿಗೆ ಒಳ್ಳೆಯ ವರ ಸಿಕ್ಕೋದಿಲ್ಲ ನಾಳೆ ಬೆಳಗ್ಗೆ ಅವ್ರು ಓದಿರುವಂಥದ್ದಕ್ಕೆ ಮತ್ತೊಂದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ಆಲೋಚನೆ ಇರ್ತಕ್ಕಂಥವ್ರು ಇರುವಂಥ ಸಮಸ್ಯೆ ಆಗುತ್ತೆ ಅದರಿಂದ ನೀವೆಲ್ಲ ಏನು ನಮ್ಮ ಮುಖಂಡರಿ ಇದ್ದೀರ ನೀವು ಮಕ್ಕಳನ್ನು ಗಂಡ ಹುಡುಗರನ್ನ ಓದಿಸೋದಕ್ಕೆ ನೀವು ಹೆಚ್ಚು ಇದು ಮಾಡಬೇಕು ಹೆಣ್ಮಕ್ಳು ಅವರೇ ಓದ್ತಾ ನೀವು ಯಾರು ಹೇಳೋಷ್ಟಿಲ್ಲ ಈಗ ಅದರಿಂದ ಈ ರೀತಿ ಬದಲಾವಣೆ ಆಗಬೇಕು ಸಮಾಜದಲ್ಲಿ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳುಬಾಗ್ಲು ಟೈಮ್ಸ್ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ